Praise the Lord. ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ಸರ್ವ ಸೃಷ್ಟಿಕರ್ತನೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ವಾಕ್ಯ ಧ್ಯಾನದಲ್ಲಿ ನಮ್ಮ ಜೊತೆಯಲ್ಲಿದ್ದು ನಮ್ಮೆಲ್ಲರ ಆತ್ಮೀಕ ಕಣ್ಣುಗಳನ್ನು ತೆರೆಸು ಸ್ವಾಮಿ. ನಿನ್ನ ಪರಿಶುದ್ಧಾತ್ಮನ ಮೂಲಕ ನಮ್ಮನ್ನು ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ದೇವ ಜನರೇ, ಈ ದಿನದ ವಾಕ್ಯ ಸಂದೇಶವನ್ನು ಕೇಳಲು ಸಿದ್ಧವಾಗಿರುವ ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸುವಿನ ಹೆಸರಿನಲ್ಲಿ ಕೃಪೆಯು ಶಾಂತಿಯು ಉಂಟಾಗಲಿ. ಆಮೇನ್. ಇಂದಿನ ಸಂದೇಶ, ಪ್ರಿಯರೇ, ಎಚ್ಚರವಾಗಿರ್ರಿ, ಮೋಸ ಹೋಗಬೇಡಿರಿ ಎನ್ನುವ ಎಚ್ಚರಿಕೆಯ ಸಂದೇಶವಾಗಿದೆ. ಹಾಗಾದರೆ ಯಾವ ವಿಷಯದ ಎಚ್ಚರಿಕೆ ಇದಾಗಿದೆ, ಹೇಗೆ ಎಚ್ಚರಿಕೆ ವಹಿಸಬೇಕು ಎನ್ನುವುದು ನಿಮ್ಮ ಪ್ರಶ್ನೆಯಾಗುವುದಾದರೆ ಅದಕ್ಕೆ ಉತ್ತರ ಬೈಬಲ್ನಲ್ಲಿರುವಂತಹ ವಾಕ್ಯಗಳ ಮೂಲಕ ನಾವು ತಿಳಿದುಕೊಳ್ಳಬಹುದು. ನಿಮಗೆಲ್ಲ ತಿಳಿದಿರುವ ಪ್ರಕಾರ ನಾವು ಕ್ರೈಸ್ತರು, ನಾವು ಆತನ ಮಕ್ಕಳು. ಆದುದರಿಂದ ನಾವು ಪ್ರಾರ್ಥನೆ ಮಾಡುವುದರಲ್ಲಿಯೂ, ವಾಕ್ಯಗಳನ್ನು ಓದುವುದರಲ್ಲಿಯೂ, ಧ್ಯಾನ ಮಾಡುವುದರಲ್ಲಿಯೂ, ಸಂದೇಶಗಳನ್ನು ಕೇಳುವುದರಲ್ಲಿಯೂ ನಮ್ಮನ್ನು ನಾವು ಹೆಚ್ಚಾಗಿ ತೊಡಗಿಸಿಕೊಂಡಿರುತ್ತೇವೆ. ಆದಾಗ್ಯೂ ಆದಾಗ್ಯೂ ಕೆಲವೊಂದು ಸಮಯಗಳಲ್ಲಿ ಸೈತಾನನ ಕುತಂತ್ರಗಳಿಗೆ ಬಲಿಯಾಗಿ ಮೋಸ ಹೋಗುತ್ತೇವೆ. ಇದಕ್ಕೆ ಮುಖ್ಯ ಕಾರಣ ನಮ್ಮಲ್ಲಿರುವಂತಹ ಬಲಹೀನತೆ. ನಾನು ಶರೀರದ ದುರಾಚಾರದ ಬಗ್ಗೆ, ಅಂದರೆ ಶರೀರದ ಕೆಟ್ಟ ಆಸೆಗಳ ಬಗ್ಗೆ, ಅಂದರೆ ಆ ಬಲಹೀನತೆಯ ಬಗ್ಗೆ ನಾನು ಹೇಳುತ್ತಿಲ್ಲ. ಅಂದರೆ ಉದಾಹರಣೆಗೆ ವ್ಯಭಿಚಾರ, ಜಾರತ್ವ ಇದರ ಬಗ್ಗೆ ಅಲ್ಲ, ಇದರ ಬಗ್ಗೆ ನಾನು ಹೇಳ್ತಿಲ್ಲ. ನಾವು ಎಷ್ಟೇ ಆದರೂ ಮನುಷ್ಯ ಮಾತ್ರದವರು. ಈ ಲೋಕದಲ್ಲಿ ನಮಗೆ ಅನೇಕ ವಿಧವಾದ ಶೋಧನೆಗಳು ಎದುರಾಗ್ತವೆ. ಅದರಲ್ಲಿ ಬಹುಮುಖ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರಿಗೂ ಎದುರಾಗುತ್ತಿರುವ ಶೋಧನೆ, ಸಮಸ್ಯೆ ಅಂದರೆ ಅದು ಅನಾರೋಗ್ಯ. ಈ ಅನಾರೋಗ್ಯ ಮನುಷ್ಯರನ್ನು ಅತಿ ಹೆಚ್ಚು ಚಿಂತೆಗಳಿಗೆ, ಬಾಧೆಗಳಿಗೆ, ಸಾಲಗಳಿಗೆ, ಸಮಾಧಾನವಿಲ್ಲದ ಜೀವಿತಕ್ಕೆ ನಡೆಸ್ತಾ ಇದೆ.
ಇದೇ ಕಾರಣದಿಂದಲೇ ಇತ್ತೀಚಿನ ದಿನಗಳಲ್ಲಿ ಅದ್ಭುತ ಕಾರ್ಯ, ಸೂಚಕ ಕಾರ್ಯ, ಮಹತ್ ಕಾರ್ಯಗಳಿಂದ ತುಂಬಿಸಲ್ಪಟ್ಟ ಸ್ಥಳಗಳು ಹೆಚ್ಚಾಗಿ ಬೆಳೆಯುತ್ತಿದೆ. ಸಿಸ್ಟರ್, ಇದಕ್ಕೂ ನಾವು ಎಚ್ಚರವಾಗಿರುವುದಕ್ಕೂ ಏನು ಸಂಬಂಧ ಅನ್ನೋದು ನಿಮ್ಮ ಪ್ರಶ್ನೆಯಾದರೆ, ಇಂತಹ ಸ್ಥಳಗಳಲ್ಲಿಯೇ ಬಹಳ ಎಚ್ಚರಿಕೆ ವಹಿಸಬೇಕು ಎನ್ನುವುದು ನನ್ನ ಉತ್ತರ. ಯಾಕಂದ್ರೆ ಅಂತ್ಯಕಾಲದಲ್ಲಿ ನಾವು ಜೀವಿಸುತ್ತಿದ್ದೇವೆ ಎನ್ನುವ ಸತ್ಯ ಎಲ್ಲರಿಗೂ ತಿಳಿದಿದೆ. ಇಂತಹ ಪರಿಸ್ಥಿತಿಯಲ್ಲಿ ನಮ್ಮ ಬಲಹೀನತೆಯನ್ನು ಉಪಯೋಗಿಸಿಕೊಂಡು ಸೈತಾನನು ನಮ್ಮನ್ನು ಮೋಸಗೊಳಿಸುತ್ತಾನೆ. ಪ್ರಿಯರೇ, ಎಲ್ಲಿ ಈಗ ಯೇಸುವಿನ ಹೆಸರು ಹೇಳಿಕೊಂಡೇ ಸೂಚಕ ಕಾರ್ಯಗಳು, ಮಹತ್ ಕಾರ್ಯಗಳು, ಅದ್ಭುತ ಕಾರ್ಯಗಳು ನಡೆಸ್ತಾ ಇರುವಂಥ ಎಷ್ಟೋ ಸ್ಥಳಗಳಿವೆ. ಆದರೆ ಅಲ್ಲಿ ನಿಜವಾಗಿಯೂ ಸ್ವಾಮಿಯ ಇಚ್ಛೆ ನಡೀತಾ ಇದೆಯಾ ಅಥವಾ ಸೈತಾನನು ತನ್ನ ಮುಖವಾಡ ಧರಿಸ್ಕೊಂಡು ಮೋಸ ಮಾಡ್ತಾ ಇದ್ದಾನ ಅಂತ ತಿಳ್ಕೊಂಡು ಹೆಜ್ಜೆ ಇಡುವಂಥದ್ದು ಬಹಳ ಪ್ರಾಮುಖ್ಯವಾಗಿದೆ. ಯಾಕಂದರೆ ವಾಕ್ಯಗಳಲ್ಲಿ ನಮಗೆ ತಿಳಿಸಲ್ಪಟ್ಟಿರುವ ಪ್ರಕಾರ ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ನಾಲ್ಕನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಸುಳ್ಳು ಕ್ರಿಸ್ತರು, ಸುಳ್ಳು ಪ್ರವಾದಿಗಳು ಎದ್ದು ಸಾಧ್ಯವಾದರೆ ದೇವರಾದುಕೊಂಡವರನ್ನೂ ಸಹ ಮೋಸಗೊಳಿಸುವುದಕ್ಕೋಸ್ಕರ ದೊಡ್ಡ ದೊಡ್ಡ ಸೂಚಕ ಕಾರ್ಯಗಳನ್ನು, ಅದ್ಭುತ ಕಾರ್ಯಗಳನ್ನು ಮಾಡಿ ತೋರಿಸುವರು ಎಂದು ಬರೆಯಲ್ಪಟ್ಟಿದೆ. ನೋಡ್ರಿ, ಈ ರೀತಿಯಾಗಿ ಎಲ್ಲೇ ಏನೇ ಒಂದು ಸೂಚಕ ಕಾರ್ಯ ನಡೀತಾ ಇದೆ, ಅದ್ಭುತ ಕಾರ್ಯ ನಡೀತಾ ಇದೆ ಅಂದ್ರೆ ನಾವು ಸಡನ್ ಆಗಿ ಏನ್ ನಿರ್ಧಾರ ತಗೊಳ್ತೀವಿ? ಇದು ದೇವರ ಚಿತ್ತದಿಂದಲ್ಲದೆ, ದೇವರ ಆಶೀರ್ವಾದದಿಂದಲ್ಲದೆ ಮಾಡುವುದು ಸಾಧ್ಯವಿಲ್ಲ, ಇದನ್ನ ದೇವರೇ ಮಾಡ್ತಾ ಇದ್ದಾರೆ ಅನ್ನುವಂತಹ ನಿರ್ಧಾರಕ್ಕೆ ನಾವು ಹೋಗ್ಬಿಡ್ತೀವಿ. ಅದಕ್ಕೆ ಮುಂಚೆ ನಾವು ವಾಕ್ಯಗಳಲ್ಲಿ ಎಚ್ಚರವಾಗಿದ್ದು ವಾಕ್ಯಗಳಲ್ಲಿ ನಮ್ಮನ್ನು ನಾವು ಗಟ್ಟಿಯಾಗಿ ಮಾಡಿಕೊಳ್ಳಬೇಕಾಗ್ತದೆ. ವಾಕ್ಯಗಳಲ್ಲಿ ನಾವು ಬಲವುಳ್ಳವರಾಗಿದ್ದರೆ ಇವುಗಳಲ್ಲಿ ಮೋಸ ಹೋಗೋದಕ್ಕೆ ಸಾಧ್ಯ ಇಲ್ಲ. ಮುಂದಿನ ವಾಕ್ಯ ನೋಡ್ರಿ, ಎರಡನೇ ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಆ ಅಧರ್ಮ ಸ್ವರೂಪನು ಆ ಅಧರ್ಮ ಸ್ವರೂಪನ ಪ್ರತ್ಯಕ್ಷತೆಯು ಸೈತಾನನ ಮಾಟಕ್ಕನುಗುಣವಾಗಿರುವುದು. ಅದು ಮೋಸಗೊಳಿಸುವ ಸಕಲ ವಿಧವಾದ ಮಹತ್ಕಾರ್ಯ, ಸೂಚಕ ಕಾರ್ಯ, ಅದ್ಭುತ ಕಾರ್ಯ ಇವುಗಳಿಂದಲೂ ದುರ್ನೀತಿಯ ಎಲ್ಲಾ ವಂಚನೆಗಳಿಂದಲೂ ಕೂಡಿ ನಾಶನದ ಮಾರ್ಗದಲ್ಲಿರುವವರಿಗೋಸ್ಕರ ಸಂಭವಿಸುವುದು ಅಂತ ಬರೆಯಲ್ಪಟ್ಟಿದೆ.
ಮತ್ತೆ ಮುಂದೆ ನೋಡೋದಾದ್ರೆ ಪ್ರಕಟಣೆಗಳ ಗ್ರಂಥ ಹದಿಮೂರನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ಇದು ಮಹತ್ತಾದ ಸೂಚಕ ಕಾರ್ಯವನ್ನು ನಡೆಸುತ್ತದೆ, ಜನರ ಮುಂದೆ ಬೆಂಕಿಯು ಆಕಾಶದಿಂದ ಭೂಮಿಗೆ ಇಳಿದು ಬರುವಂತೆಯಾದರೂ ಮಾಡಬಹುದು ಅಂತ ಬರೆಯಲ್ಪಟ್ಟಿದೆ. ಪ್ರಿಯರೇ, ಇದರಲ್ಲಿ ತಿಳ್ಕೊಳ್ರಿ, ಸೈತಾನನು ತಾನು ಪ್ರಕಾಶ ರೂಪವುಳ್ಳಂತಹ ವೇಷವನ್ನು ಧರಿಸಿಕೊಂಡು ದೇವರಾದುಕೊಂಡಂತಹ ಜನಗಳನ್ನು ಮೋಸ ಮಾಡಲು ಶಕ್ತನಾಗಿದ್ದಾನೆ. ಹಾಗಾಗಿ ದಯಮಾಡಿ ಎಚ್ಚರವಾಗಿರ್ರಿ. ಸೂಚಕ ಕಾರ್ಯ, ಅದ್ಭುತ ಕಾರ್ಯ, ಮಹತ್ ಕಾರ್ಯಗಳಿಂದ ಓಡಿ ಹೋಗಬೇಡಿರಿ. ವಾಕ್ಯಗಳಿಗೆ ಹೆಚ್ಚು ವಿಧೇಯರಾಗಿ ನಡೆಯಿರಿ. ಮತ್ತು ಈ ರೀತಿಯ ಒಂದು ಸ್ಥಳಗಳನ್ನು ನಾವು ತಿಳಿಯೋದಾದ್ರೂ ಹೇಗೆ? ಯಾ ಎಲ್ಲಿ ದೇವರ ಚಿತ್ತ ನಡೀತಾ ಇದೆ, ಎಲ್ಲಿ ಸೈತಾನನು ವೇಷ ಹಾಕಿಕೊಂಡು ತನ್ನ ಕಾರ್ಯವನ್ನು ಸಾಧಿಸ್ತಾ ಇದ್ದಾನೆ ಅಂತ ನಾವು ಹೇಗೆ ತಿಳ್ಕೊಳ್ಳೋದು ಅನ್ನೋದು ನಿಮ್ಮ ಪ್ರಶ್ನೆಯಾಗಿರೋದಾದರೆ, ಇದೇ ಕಾರಣಕ್ಕಾಗಿ ಒಂದನೇ ಕೊರಿಂಥ ಹನ್ನೆರಡನೇ ಅಧ್ಯಾಯದಲ್ಲಿ ಬರೆಯಲ್ಪಟ್ಟಿದೆ. ಏನಂದ್ರೆ, ದೇವರು ದಯಪಾಲಿಸುವ ಆತ್ಮನ ವರಗಳನ್ನು ನಾವು ಪಡ್ಕೋಬೇಕು. ಅದರಲ್ಲಿ ವಾಕ್ಯದ ಜ್ಞಾನವಾಕ್ಯದ ವರವನ್ನು ಮತ್ತು ಸತ್ಯ ಅಸತ್ಯಾತ್ಮಗಳನ್ನು ವಿವೇಚಿಸುವ ವರಗಳನ್ನು ನಾವು ಪಡ್ಕೋಬೇಕು. ಜ್ಞಾನ ವಾಕ್ಯವನ್ನು ಮತ್ತು ಸತ್ಯ ಅಸತ್ಯಾತ್ಮಗಳನ್ನು ವಿವೇಚಿಸುವ ವರಗಳಿಗಾಗಿ ನಾವು ಬೇಡಿಕೊಂಡು ತಂದೆ ದೇವರಿಂದ ನಾವು ಪಡೆದುಕೊಳ್ಳಬೇಕು. ಆಗ ಇವೆಲ್ಲವುಗಳ ಜ್ಞಾನ ನಮ್ಮಲ್ಲಿ ತುಂಬಿಸಲ್ಪಡುತ್ತದೆ. ಅಷ್ಟು ಸುಲಭವಾಗಿ ನೋಡ್ರಿ, ನಾನು ಹೇಳ್ತೀನಿ, ಯಾವಾಗ ನಾವು ವಾಕ್ಯಗಳಲ್ಲಿ ದೃಢವಾಗಿರ್ತೀವಿ, ವಾಕ್ಯಗಳನ್ನು ನಾವು ಗಟ್ಟಿಯಾಗಿ ಹಿಡಿದುಕೊಂಡಿರ್ತೀವಿ, ಆಗ ಸೈತಾನ ನಮ್ಮನ್ನ ಮೋಸಗೊಳಿಸೋದಕ್ಕೆ ಆಗೋದಿಲ್ಲ. ಯಾವಾಗ ನಾವು ವಾಕ್ಯಗಳನ್ನು ಪಕ್ಕದಲ್ಲಿಟ್ಟು ನಮ್ಮ ಬಲಹೀನತೆಗಳಲ್ಲಿ ಮುಳುಗಿ ಹೋಗಿ, ಪ್ರಪಂಚದ ಚಿಂತೆಗಳಲ್ಲಿ ಮುಳುಗಿ ಹೋಗಿ ಕುರುಡರಂತೆ ಕುತ್ಕೊಂಡಿರ್ತೀವಲ್ಲ, ಆಗ ಬಹಳ ಸುಲಭವಾಗಿ ಸೈತಾನ ನಮ್ಮನ್ನು ವಂಚಿಸ್ತಾನೆ. ಹಾಗಾಗಿ ನಾವು ಆತನ ಕುತಂತ್ರಗಳಿಗೆ, ವಂಚನೆಗಳಿಗೆ ಬಲಿಯಾಗದೆ ಸದಾ ಎಚ್ಚರವಾಗಿರಬೇಕು. ಸದಾ ಎಚ್ಚರವಾಗಿರ್ಬೇಕಾದ್ರೆ ನಾವು ವಾಕ್ಯಗಳಲ್ಲಿ ದೃಢವಾಗಿ ನಿಂತವರಾಗಿರಬೇಕು. ಪ್ರಿಯರೇ, ವಾಕ್ಯವನ್ನು ಕೇಳಿದಂತಹ ನಿಮ್ಮೆಲ್ಲರನ್ನು ತಂದೆ ಹೆಚ್ಚಾಗಿ ಆಶೀರ್ವದಿಸಿ ತನ್ನ ವಾಕ್ಯಗಳಲ್ಲಿ ದೃಢಪಡಿಸಿ ನಿಲ್ಲಿಸಲಿ. ಆತನ ಕೃಪೆ ಶಾಶ್ವತವಾಗಿ ನಿಮ್ಮೆಲ್ಲರ ಜೊತೆ ಸದಾ ಇರಲಿ. ಆಮೇನ್.